ಹಳ್ಳಿಕೇರಿ ಬಳಿ ಬಸ್ ಹಾಗೂ ಲಾರಿ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿದ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಘಟನಾ ಸ್ಥಳದಲ್ಲಿ ಸಾವನ್ನಪ್ಪಿದ ಲಾರಿ ಚಾಲಕ ವಿನೋದ್, ಇನ್ನು ಬಸ್ನಲ್ಲಿ ಪ್ರಯಾಣಿಸುತ್ತಿದ್ದ ಕೊಪ್ಪಳ ಜಿಲ್ಲಾ ಭಾಗ್ಯನಗರದ ಗೀತಾ ಕಲಾಲ್ ಸಾವನ್ನಪ್ಪಿದ್ದಾರೆ. ಗದಗ ಜಿಲ್ಲಾ ಮುಂಡರಗಿ ತಾಲೂಕಿನ ಹಳ್ಳಿಕೇರಿ ಸ್ಥಳಕ್ಕೆ ಗದಗ ಎಸ್ಪಿ ಬಿಎಸ್ ನೇಮೇಗೌಡ ಹಾಗೂ ಎಎಸ್ಪಿ ಭೇಟಿ ಕೊಟ್ಟಿದ್ದು, 15ಕ್ಕೂ ಹೆಚ್ಚು ಗಾಯಾಳುಗಳಿಗೆ ಗದಗ ಜಿಲ್ಲಾಸ್ಪತ್ರೆಗೆ ರವಾನೆ ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗುತ್ತಿದೆ. ಇನ್ನು ಅದರಲ್ಲಿ ಇಬ್ಬರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿದ್ದು, ಜಿಲ್ಲಾಸ್ಪತ್ರೆಯಲ್ಲಿ ಗಾಯಾಳುಗಳು ನರಳಾಟವನ್ನು ಅನುಭವಿಸುತ್ತಿದ್ದಾರೆ. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, NKS TV4, Gadag.
ಹೇಳ್ರಿ, ಪೆಟ್ಟು ಎಲ್ಲಿ ಬಿದ್ದೈತೆ ರೀ ಅಮ್ಮ ನಿಮ್ಗೆ? ನಡಕ್ಕೆ ಸ್ವಲ್ಪ ಪೆಟ್ಟು ಬಿದ್ದೈತಿ. ನೀವೆಲ್ಲಿ ನಡ್ಬರ್ಕಿದ್ರೇನು ರೀ ಮಧ್ಯಕ್ಕೆ ಬಸ್ನಾಗ ಮುಂದಿದ್ರಿ?
ಇಲ್ಲ, ಮುಂದೆ ಇದ್ದೀನಿ ರೀ ನಾನು. ಆದ್ರೆ ಎದ್ದು ನಾನು ಊರು ಬಂತಂದು ಎದ್ದು ಬರಕುಂತಿದ್ದೀನಿ ನಾನು.
ಹೊಂಟಿದ್ರೇನು ರೀ? ಹಾಂ.
ಎರಡು ಹೆಜ್ಜೆ ಕಿತ್ತಿಟ್ಟಿ ನೋಡ್ರಿ ಅಷ್ಟ. ನಾನು ಮುಂದೆ ಸೀಟ್ಗೆ ಕುಂತಿದ್ದೆ.
ಹ್ಞೂ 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 ಹ್ಞೂ.
ಅದು ಪಟ್ ಅಂದಿದ್ದು ಅಷ್ಟೇ ಕೇಳೈತ್ರಿ ನನಗೆ. ಮತ್ತೆ
ಏನು ನೀವು ಅಂದ್ರೆ ಮುಂದೆ ನೋಡಿಲ್ಲ, ನೀವು ಹಿಂದೆ ನೋಡ್ಕೊಂಡು ಹೋಗ್ತಿದ್ರಿ, ಹೌದೇನು ರೀ?
ಅದು ಹೋಗಿ ಅಲ್ಲಿ ಬಿದ್ದಿಂದ ಅದು
ಎಲ್ಲಿ ಹಲಗೇರಿಯಿಂದ ನೀವು ಎಲ್ಲಿ ಹೋಗ್ತಿದ್ರಿ?
ಹಳ್ಳಿಕೆ.
ಹಳ್ಳಿಕೆರೆಗೆ ಹೋಗ್ತಿದ್ರಿ. ನಿಮ್ಮ ಊರು ಬಂತಂತ ಎದ್ದು ಹೊಂಟಿದ್ರಿ ನೀವು, ಹೌದೇನು ರೀ? ಭಾಳ ಜನರಿಗೆ ಭಾಳ ಗಾಯ ಆಗೈತೇನು?
ಸರ್, ಹಳ್ಳಿಗೇರಿಗೆ ಹೋಗೈತಿ.
ಹಾಂ ರೀ. ಹ್ಞೂ.
ಗದಗ ಜಿಲ್ಲಾ ಮುಂಡರಗಿ ತಾಲೂಕು ಹಳ್ಳಿಕೇರಿ ಗ್ರಾಮದಿಂದ ಒಂದು ಕಿಲೋಮೀಟ್ರಿಂದ ಅಲ್ಲಿ ಕ್ರಾಸಿಂಗ್ ಐತಿ.
ಅಂದ್ರೆ ರೋಡ್ ಡೈವರ್ಷನ್ ಕೊಟ್ಟಾರ.
ಕ್ರಾಸಿಂಗ್ ಅಂದ್ರೆ ಟರ್ನಿಂಗ್ ಐತಿ. ಹಾಂ, ಟರ್ನಿಂಗ್ ಐತಿ.
ಹಾಂ.
ಅಲ್ಲಿ KSRTC bus ಆಮೇಲೆ ಸಿವಿಲ್ ಲಾರಿ ಮುಖಾಮುಖಿ ಡಿಕ್ಕಿಯಾಗಿ ಅಪಘಾತ ಆಗೈತಿ.
ಲಾರಿ ಹ್ಞೂ ಹ್ಞೂ.
ಸುಮಾರು 15ರಿಂದ 20 ಮಂದಿಗೆ ಗಾಯ ಆಗೈತಿ. ಒಂದು ಇಬ್ಬರು ಮಂದಿನ ಸತ್ತಾರಂತ ಕೇಳೀನಿ, ನನ್ಗೆ ಗೊತ್ತಿಲ್ಲ, ಪಕ್ಕ ನೋಡಿಲ್ಲ ನಾನು.
ಇಬ್ಬರು ಜನ ತೀರ್ಕೊಂಡ್ರು.
ಹಾಂ, ಇಬ್ಬರು ತೀರ್ಕೊಂಡ್ರಂತ ಹೇಳಿದ್ರು ಅಲ್ಲಿ ಜನ.
ಹ್ಞೂ.
ಇಷ್ಟ ಆಗೈತಿ.